ಪರಿಶುದ್ಧ ರಾಜಕಾರಣಿ ದಿವಂಗತ ಆರ್ ಧ್ರುವನಾರಾಯಣ್ ರಾಜಕೀಯ ಚರಿತ್ರೆ ಅಜರಾಮರ. ಚುಂಚನಹಳ್ಳಿ ಗ್ರಾಮದಲ್ಲಿ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ. ರಾಜಕಾರಣಿಗಳು ಮತ್ತು ಸಮಾಜ ಸೇವಕರ ಹುಟ್ಟುಹಬ್ಬ ಎಂದ ಕೂಡಲೇ ಕೆಲವರು ಕೇಕ್ ಕತ್ತರಿಸಿ ಮದ್ಯದ ಮತ್ತಿನಲ್ಲಿ ಕುಣಿದು ಕುಪ್ಪಳಿಸುತ್ತಾರೆ. ಪಟ್ಟಣ ಮತ್ತು ನಗರ ಪ್ರದೇಶದ ಪ್ರಮುಖ ವೃತ್ತಗಳಲ್ಲಿ ಫ್ಲೆಕ್ಸ್ಗಳನ್ನು ಅಳವಡಿಸಿ ನೋಡುಗರ ಕಣ್ಣಿಗೆ ವಾಕರಿಕೆ ಬರುವ ಹಾಗೆ ನಡೆದುಕೊಳ್ಳುತ್ತಾರೆ. ನಂಜನಗೂಡು ತಾಲೂಕಿನ ಗ್ರಾಮವೊಂದರಲ್ಲಿ ಬೆಳೆಯುವ ಯುವ ಪೀಳಿಗೆಗೆ ರಾಜ್ಯ ಮತ್ತು ದೇಶದ ರಾಜಕಾರಣ ಇತಿಹಾಸದಲ್ಲಿ ಮಿನುಗುವ ನಕ್ಷತ್ರ ಎಂದೇ ಪ್ರಸಿದ್ಧಿ ಮತ್ತು ಪ್ರಖ್ಯಾತಿ ಗಳಿಸಿದ ದಿವಂಗತ ಸಂಸದರಾದ ಆರ್ ಧ್ರುವನಾರಾಯಣರವರ ಹುಟ್ಟುಹಬ್ಬವನ್ನು ವಿಶೇಷ ಮತ್ತು ವಿಭಿನ್ನವಾಗಿ ಆಚರಿಸಿ ಇತರರಿಗೆ ಮಾದರಿಯಾಗಿರುವ ಬೆಳವಣಿಗೆ ಕಂಡುಬಂದಿದೆ. ಹಾಗಾದರೆ ಅದು ಎಲ್ಲಿ ಅಂತೀರಾ? ಬನ್ನಿ ನೋಡೋಣ. ನಂಜನಗೂಡು ತಾಲೂಕಿನ ವರುಣಾ ವಿಧಾನಸಭಾ ಕ್ಷೇತ್ರದ ಚುಂಚನಹಳ್ಳಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಗ್ರಂಥಾಲಯದಲ್ಲಿ ಶಾಲೆಗಳಲ್ಲಿ ಕುಳಿತು ಪಾಠ ಕೇಳುವ ಪುಟ್ಟ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ಮತ್ತು ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸಿ ಸಿಹಿ ಭೋಜನ ವಿತರಿಸುವ ಮೂಲಕ ಮಾಜಿ ಸಂಸದ ದಿವಂಗತ ಆರ್ ಧ್ರುವನಾರಾಯಣರವರ ರಾಜಕೀಯ ಇತಿಹಾಸ ಮತ್ತು ಅವರು ಸಮಾಜದಲ್ಲಿ ನಡೆದು ಬಂದ ಚರಿತ್ರೆಯನ್ನ ಸವಿವರವಾಗಿ ತಿಳಿಸುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿ ಮಾದರಿಯಾಗಿದ್ದಾರೆ. ದೊಡ್ಡ ಕವಲಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದರ್ಶನ್ ಧ್ರುವನಾರಾಯಣ್ ಬಳಗದ ವತಿಯಿಂದ ಈ ವಿಭಿನ್ನ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಗ್ರಾಮದ ಗ್ರಂಥಾಲಯದಲ್ಲಿ ಶಿಕ್ಷಣಕ್ಕೆ ಉಪಯೋಗವಾಗುವ ಕಲಿಕಾ ಚಾರ್ಟ್ಸ್ಗಳನ್ನು ಅಂಟಿಸಿ ಮಕ್ಕಳೊಂದಿಗೆ ಸಂಭ್ರಮಿಸಿದರು. ಯುವ ಮುಖಂಡ ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ನಾಸಿಂ ಉಲ್ಲಾ ಖಾನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಟ್ಟವಾಡಿ ನವೀನ್, ಹರಗನಪುರ ಸಿದ್ದಲಿಂಗಪ್ಪ, ಮುಖಂಡರಾದ ಪಿ ಶಿವಕುಮಾರ್, ಗುರುಪಾದಸ್ವಾಮಿ, ಸಮೀವುಲ್ಲಾ, ಕವಲಂದೆ ಕೃಷ್ಣ, ಪರಮೇಶ್, ರಯಾನ್, ಮಲ್ಲೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಮಹದೇವಯ್ಯ, ವಿಮೋಚನಾ ಯುವಕರ ಸಂಘದ ಅಧ್ಯಕ್ಷ ಚೇತನ್ ಆನಂದ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಶಾಸಕರು, ಸಂಸದರು ಆಗಿದ್ದಂಥ ದಿವಂಗತ ಆರ್ ಧ್ರುವನಾರಾಯಣ ಸಾಹೇಬರ ಹುಟ್ಟುಹಬ್ಬನ ನಾವು ಅಂಬೇಡ್ಕರ್ ಸಮುದಾಯ ಭವನ ಹಾಗೂ ಲೈಬ್ರರಿಯಲ್ಲಿ ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷ ಆಗಿದೆ. ಯಾಕೆ ಮಾಡ್ತಾಯಿದ್ದೀವಿ ಅಂತಂದರೆ, ಒಬ್ಬ ಜನನಾಯಕನ ಹೆಸರಿನಲ್ಲಿ ನಾವು ಈ ದಿನ ಮಕ್ಕಳಿಗೆ ಆಟದ ಪೀಠೋಪಕರಣ ಹಾಗೂ ಲೇಖನಿ ಹಾಗೂ ಪುಸ್ತಕ ಹಾಗೂ ಚಾರ್ಟ್ಗಳನ್ನು ನಾವು ಅವರ ಹೆಸರಿನಲ್ಲಿ ಮಕ್ಕಳಿಗೆ ಮಕ್ಕಳಿಗೋಸ್ಕರ ನಾವು ಕೊಡ್ತಾ ಇರೋದು. ಇದರ ಅರ್ಥ ಏನಪ್ಪ ಅಂತಂದರೆ, ಆ ಒಬ್ಬ ಮಹಾನ್ ವ್ಯಕ್ತಿಯ ನೆನಪು ಮಕ್ಕಳಲ್ಲಿ ಬೆಳೀಲಿ, ಹಾಗೆ ಪ್ರತಿಯೊಬ್ಬರು ಮಕ್ಕಳು ಅವರ ಹೆಸರಲ್ಲಿ ಮುಂದೆ ಒಂದು ದೊಡ್ಡ ವ್ಯಕ್ತಿಯಾಗಿ ಬೆಳೀಲಿ ಅನ್ನೋದೇ ನಮ್ಮ ಆಶಯ. ಆ ಒಂದು ಉದ್ದೇಶದಿಂದ ನಾವು ದರ್ಶನ್ ಧ್ರುವನಾರಾಯಣವರ ಬಳಗದ ವತಿಯಿಂದ ಕೌಲಂದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ, ಅಂದರೆ ಗಟ್ಟೋಡಿ, ಅರುಣ್ಪುರ ಹಾಗೂ ದೊಡ್ಡ ಕೌಲಂದೆ ಅಂಬೇಡ್ಕರ್ ಮಾಜಿ ಅಂಬೇಡ್ಕರ್ ಅಧ್ಯಕ್ಷರು ಹಾಗೂ ಮಾಜಿ ಸದಸ್ಯರು ಹಾಗೂ ಮಾನ್ಯ ಸದಸ್ಯರುಗಳ ಸಮ್ಮುಖದಲ್ಲಿ ನಾವು ಈ ಮಕ್ಕಳಿಗೆ ಸಿಹಿ ವಿತರಣೆ ಹಾಗೂ ಪುಸ್ತಕ ಹಾಗೂ ಆಟದ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾಯಿದ್ದೀವಿ. ಇದು ನಮಗೆ ತುಂಬ ಸಂತೋಷ ಆಗಿದೆ. ನಮ್ಮ ಧ್ರುವನಾರಾಯಣ ಸಾಹೇಬರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಒಂದು ಹೆಸರಿನಲ್ಲಿ ಇದೇ ಥರ ಕಾರ್ಯಕ್ರಮಗಳು ಪ್ರತಿ ವರ್ಷ ಇನ್ನೂ ಉತ್ತಮವಾಗಿ ನಡೀಲಿ ಅನ್ನೋದೇ ನನ್ನ ಆಶಯ. ಇಷ್ಟೇ ನನ್ನ ಮಾತು.
ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲ ನಾಯಕರು ಆರ್ ಧ್ರುವನಾರಾಯಣ ಸಾಹೇಬರು ಜನ್ಮದಿನ ಇವತ್ತು. ಈ ಜನ್ಮದಿನ ಅಂಗವಾಗಿ ನಾವು ಚುಂಚನಹಳ್ಳಿ ಗ್ರಾಮದಲ್ಲಿ ಬಂದು ಈ ಅಂಬೇಡ್ಕರ್ ಭವನದಲ್ಲಿ ಲೈಬ್ರರಿಯಲ್ಲಿ ನಾವು ಚಿಕ್ಕ ಪುಟಾಣಿ ಜೊತೆ ಸೇರ್ಕೊಂಡು ನಾವು ಆಚರಿಸ್ತಾ ಇದ್ದೀವಿ. ಇದರಿಂದ ನಮ್ಗೆ ತುಂಬ ಸಂತೋಷ ಆಗಿದೆ. ಚಿಕ್ಕ ಪುಟಾಣಿ ಮಕ್ಕಳ ಜೊತೆ ನಾವು ಒಡನಾಟ ಮಾಡ್ತಾ ಇರೋದ್ರಿಂದ ನಮ್ಗೆ ತುಂಬ ಸಂತೋಷ ಆಯಿತು. ಈ ಮಾಡಿದ್ದಕ್ಕೆ ನಾವು ಧ್ರುವನಾರಾಯಣ ಸಾಹೇಬರು ಅವರು ಹುಟ್ಟಿದ ಹಬ್ಬ ಇಲ್ಲಿ ಬಂದು ಮಾಡ್ತಾಯಿದ್ದು ನಮ್ಗೆ ತುಂಬ ಸಂತೋಷ ಆಗ್ತದೆ.